ಜನವರಿ 26ಕ್ಕೆ ನುಜ್ಜಿ ಶ್ರೀರಾಮಲಿಂಗ ದೇವರ ವಾರ್ಷಿಕೋತ್ಸವ. ಜೋಯಿಡಾ ತಾಲೂಕಿನ ಅಣಶಿ ಗ್ರಾಮ ಪಂಚಾಯತ ವ್ಯಾಪ್ತಿಯ ನುಜ್ಜಿ ಗ್ರಾಮದಲ್ಲಿ ದಿನಾಂಕ 26 ಜನವರಿ 2025 ರವಿವಾರರಂದು ಶ್ರೀರಾಮಲಿಂಗ ದೇವರ ವಾರ್ಷಿಕೋತ್ಸವದ ನಿಮಿತ್ತ ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 12ವರೆಗೆ ಶ್ರೀ ದೇವರ ಮಹಾಭಿಷೇಕ, ಮಧ್ಯಾಹ್ನ 12:30ರಿಂದ 2ವರೆಗೆ ಮಹಾಪೂಜೆ, ಅಲಂಕಾರ, ಆರತಿ, ತೀರ್ಥ ಪ್ರಸಾದ ವಿತರಣೆ, ಮಧ್ಯಾಹ್ನ 2:30ರಿಂದ 3ವರೆಗೆ ಸಾತೇರಿ ದೇವಿಗೆ ಉಡಿ ತುಂಬುವುದು, ಸಂಜೆ 4ರಿಂದ 6ರವರೆಗೆ ಪಾಲಕಿ ವನಕ್ಕೆ ಹೋಗಿ ಬರುವುದು, ಸಂಜೆ 6 ರಾತ್ರಿ 10ರವರೆಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ 10:30ರಿಂದ 12ವರೆಗೆ ಶ್ರೀ ದೇವರ ಫಲಪುಷ್ಪ ಫಲಾವಳಿಗಳ ಸವಾಲ್ ಕಾರ್ಯಕ್ರಮ. ಅದೇ ದಿನ ರಾತ್ರಿ 12:30ಕ್ಕೆ ಭಕ್ತರ ಮನರಂಜನೆಗಾಗಿ ನುಜ್ಜಿ ಶ್ರೀರಾಮಲಿಂಗ ನಾಟ್ಯ ಸಂಘದ ಕಲಾವಿದರಿಂದ ಶ್ರೀ ವಲ್ಲಭ ಕೇಸರ್ಕರ್ರವರು ಬರೆದ ಮಾಯಚಿ ಸಾಡಿ ಎಂಬ ಸಂಗೀತ, ಸಾಮಾಜಿಕ, ಹೃದಯಸ್ಪರ್ಶಿ ಮರಾಠಿ ನಾಟಕ ಪ್ರದರ್ಶನ ನಡೆಯಲಿದೆ. ಭಕ್ತಾದಿಗಳು ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀರಾಮಲಿಂಗ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯವರು ವಿನಂತಿಸಿಕೊಂಡಿದ್ದಾರೆ.